ಪುಸ್ತಕಗಳಲ್ಲಿ ಅಚ್ಚಳಿಯದ ಪಾತ್ರಗಳ ನಿರ್ವಹಣೆ, ಹಯವದನ, ಜೋಕುಮಾರಸ್ವಾಮಿ, ಸಂಧ್ಯಾಪಾಳ್ಯ, ಸರ್ದಾರ ನೆರಳು, ಮಿಡ್ ಸಮರ್ ನೈಟ್ ಮುಂತಾದ ನಾಟಕಗಳಲ್ಲಿ ನಟನೆ, ಕೆಬಿಆರ್ ನಾಟಕ ಕಂಪನಿ, ಶಾರದಾ ನಾಟಕ ಕಂಪನಿ ಮುಂತಾದ ನಾಟಕ ಕಂಪನಿ ನಾಟಕಗಳಲ್ಲಿ ಅಭಿನಯ, ಪ್ರಯೋಗಾತ್ಮಕ ಮತ್ತು ಮುಖ್ಯವಾಹಿನಿ ಎರಡು ಬಗೆಯ ಚಿತ್ರಗಳಲ್ಲಿ ಯಶಸ್ಸು ಪಡೆದ ಶ್ರೀಯುತರು ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದು ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ.
ಇವರು ಶಿಕ್ಷಣ ಇಲಾಖೆಯಲ್ಲಿ ನೌಕರಿಯಲ್ಲಿದ್ದವರು. ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಎಚ್ಚಮ ನಾಯಕ ನಾಟಕ ನೋಡಿದ ನಂತರ ಅವರ ಅಭಿನಯಕ್ಕೆ ಮನಸೋತು ರಂಗಭೂಮಿಯನ್ನೇ ತನ್ನ ಪ್ರವೃತ್ತಿಗೆ ವೃತ್ತಿ ಪ್ರವೃತ್ತಿಯನ್ನಾಗಿಸಿಕೊಂಡವರು. ಮುಂದೆ ಅದೇ ಎಚ್ಚಮ ನಾಯಕ ನಾಟಕದಲ್ಲಿ ಬುಡಾನ್ ಶಾಸ್ತ್ರಿ ಪಾತ್ರದ ಪ್ರಸಿದ್ಧಿಯನ್ನು ಪಡೆದವರು. ಹಳೆಯ ಮೈಸೂರು ಭಾಗದ ಪ್ರಸಿದ್ಧ ವೃತ್ತಿ ರಂಗಭೂಮಿ ನಾಟಕಗಳಾದ ಸದಾರಮೆ, ಬಹಿಷ್ಕಾರ, ದೇವದಾಸಿ, ಮಕ್ಮಲ್ ಟೋಪಿ, ಮಹಾಕವಿ ಕಾಳಿದಾಸ, ಭಕ್ತ ಕನಕದಾಸ, ಸುಭದ್ರಾ ಪರಿಣಯ ಹೀಗೆ ಪೌರಾಣಿಕ, ಐತಿಹಾಸಿಕ, ಸಾಮಾಜಿಕ ನಾಟಕಗಳಲ್ಲಿ ಅಚ್ಚಳಿಯದ ಪಾತ್ರಗಳನ್ನ ನಿರ್ವಹಿಸಿದರು. ಕೀರ್ತನ ಕಲಾ ವಿಚಕ್ಷಣ ಆರ್ ಗುರುರಾಜು ನಾಯ್ಡು ಅವರ ಗರಡಿಯಲ್ಲಿ ಹರಿಕಥಾ ಕೀರ್ತನಾ ಪರಂಪರೆಯನ್ನು ಮುಂದುವರಿಸಿದರು.
ತುಮಕೂರಿನ ಅಭಿಮಾನಿ ಬಂಧುಗಳು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಏನ್ ರಾಜ್ಕುಮಾರ್ ಬಗ್ಗೆ ಇವತ್ತೇನಾದ್ರೂ ಮಾತಾಡ್ಬೇಕು ಅಂತಂದ್ರೆ ಅದು ಕೇವಲ ಬರಗೂರು ಮೇಷ್ಟ್ರು ಅಂತ ಮಾತ್ರನೇ ನಾನು ಹೇಳಕ್ ಸಾಧ್ಯ ಇಲ್ಲ. ಯಾಕೆ ಅವರು ಅವರು ತಿಳ್ಕೊಂಡಷ್ಟು ಅವ್ರ ಮನೆಯವರು ತಿಳ್ಕೊಂಡಿದಾರಲ್ಲೋ ಗೊತ್ತಿಲ್ಲ. ರಾಜ್ಕುಮಾರ್ ಮನೆಯವರು ಬಹಳ ಕಷ್ಟ. ಯಾಕಂದ್ರೆ ಒಬ್ಬ ವ್ಯಕ್ತಿ ಆ ಮಟ್ಟಕ್ಕೆ ಬೆಳೆದು ನಿಂತ ಮೇಲೆ ಅವ್ರಿಗೆ ತುಂಬಾ ಹತ್ರವಾಗಿದ್ದವರು ನಾನು ನೋಡಂತೆ ಅದು ಕೇವಲ ಬರಗೂರು ರಾಮಚಂದ್ರಪ್ಪನವರು. ಬಹುಶಃ ಬರಗೂರು ಮೇಷ್ಟ್ರಿಗೂ ಗೊತ್ತು, ನನಗೂ ಗೊತ್ತು. ಅವರ ತಮ್ಮನ್ನ ಕಳ್ಕೊಂಡ ಸಂದರ್ಭದಲ್ಲಿ ನಾವಿಬ್ಬರು ಹೋಗಿದ್ವಿ ಅವ್ರ ಮನೆಗೆ. ಆಗ ನಡೆದ ಘಟನೆ ಇವತ್ತಿಗೂ ನನಗೆ ರೋಮಾಂಚನ ಅನ್ಸುತ್ತೆ. ಆ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರು ತನ್ನ ತಮ್ಮ ಹೋದ ಸಂದರ್ಭದಲ್ಲಿ ಆ ದುಃಖವನ್ನು ತಡೆಯಲಾರದೆ ಒಂದು ಎಳೆ ಮಗು ಅತ್ತಂಗತ್ರ ಮುಂದೆ. ಅದು ಅವರ ಗುಣ ಅಂತ ಹೇಳ್ತೀನಿ. ಯಾಕೆಂದ್ರೆ ಅವ್ರು ಇನ್ನು ಯಾರ ಮುಂದೆ ಹೋಗಿ ಹೇಳಕ್ ಸಾಧ್ಯನೇ ಇರಲಿಲ್ಲ ಅವತ್ತು ಆ ಘಟನೆ ನಡೆದಿದ್ದು. ಹಾಗಾಗಿ ನಾನು ಇವತ್ತು ಈ ಪ್ರಶಸ್ತಿಯನ್ನ ಪಡೆಯುವಾಗ ನಾನು ಅನ್ಕೊಂಡೆ, ಎಷ್ಟೋ ಸಲ ನಾನು ಅನ್ಕೋತೀನಿ, ನಮ್ಮ ಸರ್ಕಾರ ರಾಜ್ಕುಮಾರ್ ಪ್ರಶಸ್ತಿ, ವಿಷ್ಣುವರ್ಧನ್ ಪ್ರಶಸ್ತಿ, ಪುಟ್ಟಣ್ಣಗಳ ಕಣ್ಣು ಕಣಗಳ ಪ್ರಶಸ್ತಿ ಇವೆಲ್ಲ ಕೊಡ್ತಾ ಇದ್ದಾರೆ. ಈಗ ಅದು ಕೊಟ್ಟು ನಾಲ್ಕೈದು ವರ್ಷ ಆಗಿದೆ, ಇನ್ನೂ ಕೊಟ್ಟಿಲ್ಲ ಯಾರಿಗೂ. ಆದ್ರೆ ಆ ಪ್ರಶಸ್ತಿ ಅಂತೂ ನಮ್ಗೆ ಖಂಡಿತ ಬರಲ್ಲ, ರಾಜ್ಕುಮಾರ್ ಪ್ರಶಸ್ತಿ. ನನಗೆ ಗೊತ್ತದು ಯಾಕೆ ಬರಲ್ಲ ಅಂತ ಗೊತ್ತು. ಆದ್ರೆ ಯಾವತ್ತೂ ಒಂದು ಕನಸಿತ್ತು ನನಗೆ, ಡಾಕ್ಟರ್ ರಾಜ್ಕುಮಾರ್ ಹೆಸರಿನಲ್ಲಿ ಒಂದು ಪ್ರಶಸ್ತಿ ಬಂದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ಅದನ್ನ ಮಾಡಿಕೊಟ್ಟವರು ಅಮರ ಜ್ಯೋತಿ ಕಲಾವೃಂದ, ಅದು ನಮ್ಮ ಮಂಜಣ್ಣ ಮತ್ತು ಅವ್ರ ತಂಡದವರು. ಈಗ ನನಗೊಂಥರ ನನ್ನ ಕಲಾ ಜಗತ್ತು ಪರಿಪೂರ್ಣ ಆಗಿದೆ, ಬಹಳ ಖುಷಿಯಾಗಿದೆ. ಒಬ್ಬ ಕಲಾವಿದನಿಗೆ ಬೇರೆ ಏನೂ ಬೇಕಾಗಿಲ್ಲ, ಪ್ರೇಕ್ಷಕರ ಚಪ್ಪಾಳೆ ಹಾಗೂ ನೆನಪು. ನಾವು ಮಾಡಿದ ಪಾತ್ರಗಳನ್ನು ಸದಾ ನೆನಪಿನಲ್ಲಿ ಇಟ್ಕೋಬೇಕಾಗತ್ತೆ. ಇವತ್ತು ಎಷ್ಟೋ ಜನ ಅನೇಕ ಸಿನಿಮಾಗಳ ಬಗ್ಗೆ ಮಾತಾಡ್ತಾರೆ, ಆದ್ರೆ ನಿಮಗೆ ಇಷ್ಟವಾದ ಸಿನಿಮಾ ಯಾವುದು ಅಂತ ಕೇಳಿದಾಗ ನಾನು ಹೇಳ್ಬೋದು, ನನ್ನ ನಾಲ್ಕೈದು ಹೇಳ್ಬೋದು. ಆದ್ರೆ ಎಲ್ಲರ ಮನಸ್ಸಲ್ಲೂ ಇರೋದು ಒಂದು ಮುತ್ತಿನ ಕತೆ.
ಒಂದು ಮುತ್ತಿನ ಕತೆ. ಮತ್ತೆ ನನಗೆ ಇವತ್ತು ನಾಲ್ಕು ಜನ ಇಲ್ಲ, ರಾಜ್ಕುಮಾರ್ ಇಲ್ಲ, ವಿಷ್ಣುವರ್ಧನ್ ಇಲ್ಲ, ಅಂಬರೀಷ್ ಇಲ್ಲ, ಶಂಕರ್ನಾಗ್ ಇಲ್ಲ, ಇನ್ನೂ ಅನೇಕರಿಲ್ಲ. ಆದರೆ ನಾನು ಇವರಿಬ್ಬರನ್ನು ಹೊರತುಪಡಿಸಿ, ವಿಷ್ಣುವರ್ಧನ್ ಹಾಗೂ ಅಂಬರೀಷ್ ಅವನ್ನ ಹೊರತುಪಡಿಸಿ ಹೇಳಬೇಕಾದಂದ್ರೆ ನನಗೆ ಎರಡು ಆತ್ಮೀಯರು, ಒಂದು ಡಾಕ್ಟರ್ ರಾಜ್ಕುಮಾರ್, ಒಂದು ಶಂಕರ್ ನಾಗ್. ಇಬ್ಬರು ಕನಸುಗಳು ಬಹಳ ವಿಚಿತ್ರವಾಗಿತ್ತು, ವಿಭಿನ್ನವಾಗಿತ್ತು. ರಾಜ್ಕುಮಾರ್ಗೆ ಕೇವಲ ಮೂರನೇ ಕ್ಲಾಸ್ ಓದಿದ್ದು. ಅವರು ಈ ಕಲಾ ಜಗತ್ತಿಗೆ ಬರ್ಬೇಕಾದ್ರೆ ಅವರ ಪಟ್ಟ ಕಷ್ಟಗಳೇನು ಅದೆಲ್ಲ ಬರ್ಗೂರ್ ಮಿಸ್ಟ್ರಿ ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ. ಶಂಕರ್ನಾಗ್ ಬಂದಿದೆಯಲ್ಲ, ಅದು ಒಂಥರ ಮ್ಯಾಜಿಕ್. ಅದು ಯಾಕೆ ಮ್ಯಾಜಿಕ್ ಅಂತ ಕರಿತೀನಿ ಅಂದ್ರೆ, ಶಂಕರ್ ನಾಗಿಗೆ ಬಂದು ಕನ್ನಡ ಸಿನಿಮಾ ಮಾಡ್ತೀನಿ ಅನ್ನೋ ಕನಸು ಮನಸ್ಸು ಇರಲಿಲ್ಲ. ಅವ್ರ ಪಾಪ ಕರ್ನಾಟಕದಲ್ಲಿ ಹುಟ್ಟಿ ಕೆಲಸಕ್ಕೋಸ್ಕರ ಬಾಂಬೆಗೆ ಹೋಗಿ ಕೇವಲ ಹತ್ತಡಿ ಹತ್ತಡಿ ಇಂದಂತ ಒಂದು ಮನೆಯಲ್ಲಿ ಅವರು ವಾಸವಾಗಿದ್ರು. ಆ ಮನೆಗೆ ನನ್ನನ್ನ ಶಂಕರ್ನಾಗ್ ಕರ್ಕೊಂಡು ಹೋಗಿದ್ರು. ಅದು ನಾನು ಹೇಳ್ತಾ ಇರೋದು ಒಂದಾನೊಂದು ಕಾಲದಲ್ಲಿ. ಆದ ನಂತರ ನಾವು ಪೂನಾ ಫಿಲ್ಮ್ ಇನ್ಸ್ಟಿಟ್ಯೂಟ್ ಅಲ್ಲಿ ಒಂದು ಕೋರ್ಸ್, ಫಿಲ್ಮ್ ಅಪ್ರಿಸಿಯೇಷನ್ ಕೋರ್ಸ್ ಅಂತ ಒಂದು ಮಾಡ್ತಾರೆ. ಅದಕ್ಕೆ ನಾವು ಇಬ್ರು ಹೋಗಿದ್ವಿ. ಆ ಒಂದು ಸಂದರ್ಭದಲ್ಲಿ ಅವ್ರ ಮನೆಗೆ ಬಾಂಬೆ ಕರ್ಕೊಂಡು ಹೋಗಿರ್ತಾರೆ. ಆ ನಂತರ ಬಂದ ಬೆಂಗಳೂರು ಬಂದಾಗ ಒಂದು ಸಿನಿಮಾ ಮಾಡಬೇಕು ಅಂತ ಒಂದು ಅನ್ಸುತ್ತೆ ಶಂಕರ್ನಾಗ್ಗೆ. ಅವತ್ತು ನಾನು ಮೂರು ಸಾವಿರ ರೂಪಾಯಿ ಕೊಟ್ಟಿರ್ತೀನಿ ಅವ್ರಿಗೆ. ಅದನ್ನು eighteen ninety seven eighteen fifty seven ಅಂತಲೂ ಒಂದು ಸಬ್ಜೆಕ್ಟ್ ಮಾಡಿಕೊಂಡು ಮಾಡಕ್ಕೋಗ್ತಾರೆ. ಆ ಸಿನಿಮಾ ಸ್ಟಾರ್ಟ್ ಆಗಲ್ಲ, ಹಾಗೆ ಉಳ್ಕೊಂಡ್ಬಿಡುತ್ತೆ. ಅದಾದ್ಮೇಲೆ ನನಗೆ ಸುಮಾರು ದಿನಗಳ ನಂತರ ನನ್ನ ದುಡ್ಡು ವಾಪಸ್ ಬರುತ್ತೆ. ನಾನೊಂದು ಮಾತು ಹೇಳಿರ್ತೀನಿ, ನಾನು ಯಾವತ್ತಾದರೂ ನೀನು ನಾನು ಪ್ರೊಡ್ಯೂಸರ್ ಆಗಬೇಕು, ನೀನು ಡೈರೆಕ್ಟರ್ ಮಾಡಬೇಕು ಅಂತ ನಾನು ಹೇಳಿರ್ತೀನಿ. ಅದು ಆಗೋದಿಲ್ಲ, ಅದಾಗೋದಿಲ್ಲ. ಅದು ಕೊನೆಗೆ ಅವನು ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾವನ್ನ ಮಾಡುವ ಒಂದು ಯೋಗ ಬಂದ್ಬಿಡುತ್ತೆ ಅವ್ರಿಗೆ. ಅದೇ ಒಂದು ಮುತ್ತಿನ ಕತೆ. ಅದರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಗೆ ನಾನು ಅವರ ಸ್ನೇಹಿತನಾಗಿ ಅಭಿನಯಿಸಿದ್ದೀನಿ. ಎರಡನೇ ಸಿನಿಮಾ ಬಂದು ಆಕಸ್ಮಿಕ, ನಮ್ಮ ನಾಗಾಭರಣ ಮಾಡಿದ್ದು. ಅದು ಕೂಡ ಒಂದು ಆಕಸ್ಮಿಕವಾಗಿ ಬಂದಂತ ಒಂದು ಸಿನಿಮಾ. ಈ ಎರಡು ಸಿನಿಮಾದಲ್ಲಿ ನಡೆದಂತ ಒಂದು ಘಟನೆಗಳನ್ನು ಮಾತ್ರ ನಾನು ಇವತ್ತು ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಒಂದು ಆಕಸ್ಮಿಕ. ಈ ಆಕಸ್ಮಿಕ ಸಿನಿಮಾ ಮಾಡಬೇಕಾದ ಸಂದರ್ಭದಲ್ಲಿ ಅವತ್ತು ಶೂಟಿಂಗು ನಂದಿ ಹಿಲ್ಸ್ ನಡೀತಾ ಇರುತ್ತೆ. ನಾನೊಂದು ಕಾರ್ ತಗೊಂಡ್ಬಿಟ್ಟಿರ್ತೀನಿ. ನನ್ಗೆ ನಂದೇ ಕಾರ್. ಇವತ್ತೇನು ದೇವನಹಳ್ಳಿ ಅಂತ ನೀವು ನೋಡಿದ್ದೀರಾ, ಆ ಜಾಗದಲ್ಲಿ ಒಂದು ಮುಂದುಗಡೆ ಒಂದು ಕಾರ್ ಹೋಗ್ತಾ ಇರುತ್ತೆ, ಅಂಬಾಸಡರ್ ಕಾರ್. ನಾನು ಅದನ್ನು ಓವರ್ಟೇಕ್ ಮಾಡ್ಬಿಡ್ತೀನಿ. ಓವರ್ಟೇಕ್ ಮಾಡ್ತಾ ಹೋದಾಗ ಗೊತ್ತಾಗುತ್ತೆ ಮುಂದ್ಗಡೆ ಸೀಟ್ನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಕೂತಿದ್ದಾರೆ ಅಂತ. ಅಯ್ಯೋ, ಇವ್ರಿಗಿಂತ ಮುಂಚೆ ನಾನು ಏನಾದ್ರು ಓವರ್ಟೇಕ್ ಮಾಡಿ ನೋಡ್ಬಿಟ್ರೆ ಇವ್ರಿಗೆ ಎಷ್ಟು ಗರ್ವ ಇರ್ಬೋದು ಅಂತ ಅನ್ಕೊಂತ ಉಂಟು. ನಾನು ಮುಂದೆ ಹೋಗ್ಬಿಟ್ಟು ಸ್ಟಾಪ್ ಮಾಡ್ಬಿಡ್ತೀನಿ ಗಾಡಿನ. ಅವಾಗ ಮುಂದೆ ಹೋಗ್ಬಿಡ್ಲಿ, ಆಮೇಲೆ ನಾನು ಹೋಗೋಣ ಅಂತ ಸುಮ್ಮನೆ ಇಟ್ಬಿಡ್ತೀನಿ. ಹತ್ತು ಹದಿನೈದು ನಿಮಿಷ ಆದ್ರೂ ಗಾಡಿ ಬರೋದಿಲ್ಲ.
ನಾನೇನು ನನ್ನ ಕಾರೇ ಬಂದಿಲ್ಲಲ್ಲ ಯಾಕೆ ಅಂದ್ಬಿಟ್ಟು ನಾನು ಹೋಗಿ ಏನಾಗಿದೆ ನೋಡೋಣ ಅಂತ ವಾಪಸ್ ಬಂದ್ರೆ ರಾಜ್ಕುಮಾರ್ ಕೂತಿದ್ದ ಕಾರಿ ಕಾರು ಕೆಟ್ಟೋಗ್ಬಿಟ್ಟಿರುತ್ತೆ. ಅದು ಅವನು ಪಾಪ ಆ ಡ್ರೈವರ್ ಏನೋ ರಿಪೇರಿ ಮಾಡ್ತಾ ಇದ್ದಾನೆ, ಸ್ಟಾರ್ಟ್ ಆಗಲ್ಲ. ಆಮೇಲೆ ನಾನು ಕಾರಿಂದ ಇಳಿದ್ಬಿಟ್ಟು ಹೋಗಿ ನೋಡಿ, ಅಣ್ಣ ನಮಸ್ಕಾರ ಅಂತೀನಿ. ಓ ಬನ್ನಿ ಬನ್ನಿ ಬನ್ನಿ, ಏನು ಶೂಟಿಂಗ್ ನೀವು ಬರ್ದಿದ್ದೀರಾ? ಆ ಅದಕ್ಕೆ ಶೂಟಿಂಗ್ ಹೊರಟು ಬನ್ನಿ, ಏನಾಗಿದೆ ಅಣ್ಣ ಕಾರು ಅಂತೀನಿ. ಏನೋ ಕೆಟ್ಟೋಗ್ಬಿಟ್ಟಿದ್ದೆ ಅಂತ ಇದ್ದೆ. ಹಾ ಒಂದು ಕೆಲಸ ಮಾಡ್ತೀರಣ್ಣ, ನನ್ನ ಕಾರಲ್ಲಿ ಬರ್ತೀರಾ ಅಂತ. ಓ ಅದಕ್ಕೇನು ಅಗತ್ಯವಾಗಿ ಬರ್ತೀನಿ ಅಂತ ಹೇಳಿ ನನ್ನ ಕಾರಲ್ಲಿ ಬರ್ತಾರೆ. ನನ್ನ ಕಾರಲ್ಲಿ ಗಲೀಜು, ಕಾರೆಲ್ಲ ಪೇಪರು ಅದು ಹಾಳು ಮುಳು ಎಲ್ಲ ಇಟ್ಕೊಂಡಿರ್ತೀನಿ. ಅಣ್ಣ ಸ್ವಲ್ಪ ಕಾರು ತುಂಬಾ ಗಲೀಜಾಗಿದೆ ಅಂತ ಹೇಳ್ತೀನಿ. ಎಲ್ಲಾದ್ರೂ ಉಂಟೆ, ನಮ್ಮನ್ನ ಹಿಂದೆ ದಿನಗಳೆಲ್ಲ ಕುರಿ ಮಂದೆ ಕರ್ಕೊಂಡು ಕರ್ಕೊಂಡು ಬರೋ ಏಳು ಎಂಟು ಜನ, ದೇವ್ರು ನನಗೆ ಅಂತ ಒಂದು ಸೀಟ್ ಕೊಟ್ಟಿದ್ದಾನೆ ನೋಡಿ ಇಲ್ಲಿ ಅಂತ ಹೇಳಿ ಆ ಸೀಟ್ ನನ್ನ ನಮಸ್ಕಾರ ಮಾಡ್ಕೊಂಡು ಕೂತ್ಕೋತಾರೆ. ಅದು ರಾಜ್ಕುಮಾರ್. ಆ ರಾಜ್ಕುಮಾರ್ ನನಗೆ ಏನು ರೋಮಾಂಚನ ಆಯ್ತು ಅಂದ್ರೆ, ಅದೇ ಸಿನಿಮಾದಲ್ಲಿ ಇನ್ನೊಂದು ಘಟನೆ ನಡೆಯುತ್ತೆ. ಡಬ್ಬಿಂಗ್ ಸಂದರ್ಭದಲ್ಲಿ ನಾನು ರಾಜ್ಕುಮಾರ್ ಹತ್ರ ತುಂಬಾ ಚೆನ್ನಾಗಿ ಕಾಣಿಸ್ಬೇಕು ಅಂದ್ಬಿಟ್ಟು ಒಂದು ಕೆಂಪು ಶರ್ಟು ಒಂದು ವೈಟ್ ಪ್ಯಾಂಟ್ ಹಾಕೊಂಡು ಹೋಗಿರ್ತೀನಿ. ಅಲ್ಲಿಂದ ಬರ್ತಾನೆ, ಏ ನಮ್ದು ಕಾಸ್ಟ್ಯೂಮ್ ಇದೆ ಅದನ್ನ ಹಾಕೋಬೇಕು, ನೀನ್ ಯಾವ್ದು ಇದು ಬೇರೆ ತರ ಹಾಕೊಂಡ್ಬಿಟ್ಟಿದ್ಯಾ ಅಂತಾರೆ. ನಾನು ಆಗ ಬಂದು ಹೇಳ್ತೀನಿ, ಅಲ್ಲಪ್ಪ ರಾಜ್ಕುಮಾರ್ ಜೊತೆ ಆಕ್ಟ್ ಮಾಡ್ತಾ ಇದ್ದೀನಿ, ಅಟ್ಲೀಸ್ಟ್ ಡ್ರೆಸ್ ಆದ ನಾನು ಚೆನ್ನಾಗಿರ್ಬಾರ್ದು ಅಂತ ಕೇಳ್ತೀನಿ. ಅವನೇನೋ ಅಂತಾನೆ. ಆಮೇಲೆ ಕೊನೆಗೆ ಅದರಲ್ಲೇ ಹಾಕೊಂಡು ಅಭಿನಯಿಸ್ತಾ ಇರ್ತೀನಿ. ರಾಜ್ಕುಮಾರ್ ಬರ್ತಾರೆ, ಬಹಳ ಚೆನ್ನಾಗಿ ಕಾಣಿಸ್ತೀರಾ ನೀವು ಅಂತಾರೆ. ನನಗೂ ಖುಷಿ ಆಗುತ್ತೆ, ಹಣ ಎಲ್ಲ ನಿಮ್ಮ ಇದು ಕೃಪೆ ಅಂದ್ಬಿಟ್ಟು ಹೇಳ್ತೀನಿ. ಶೂಟಿಂಗ್ ಎಲ್ಲ ಆಗುತ್ತೆ, ಎಲ್ಲ ಮುಗಿದೋಗುತ್ತೆ. ಡಬ್ಬಿಂಗ್ ಟೈಮಲ್ಲಿ ಹೋಗ್ತೀನಿ, ಆ ಸೀನೇ ಇಲ್ಲ ನಂದು, ಎಲ್ಲ ಕತ್ತರಿಸ್ಬಿಟ್ಟಿದ್ದಾರೆ. ನಾನು ಏನೇ ರಾಜ್ಕುಮಾರ್ ಜೊತೆ ಇದು ಮಾಡಿ ಸೀನು ಒಂದು ಇಲ್ಲ, ಆ ಸೀನೆಲ್ಲ ಕಟ್ ಮಾಡ್ಬಿಟ್ಟಿದ್ದಾರೆ ಅಂದ್ಬಿಟ್ಟು ಸ್ವಲ್ಪ ಜೋರಾಗಿ ಬರೋಣ, ಏನಪ್ಪ ಇದು ಎಲ್ಲ ನಂದೆಲ್ಲ ಕಟ್ ಮಾಡ್ಬಿಟ್ಟಿದ್ದೀರಲ್ಲ ಅಂತಾನೆ. ರಾಜ್ಕುಮಾರ್ ಹಿಂದೆನೆ ಕೂತಿರ್ತಾರೆ ಡಬ್ಬಿಂಗ್ ಥಿಯೇಟ್ರಲ್ಲಿ. ಏನದು ಅಂತ ಕೇಳ್ತಾರೆ. ಏನಣ್ಣ ಹೂ ಜೊತೆ ನಾರು ಸ್ವರ್ಗಕ್ಕೆ ಹೋಯ್ತು ನಮ್ಗೆ, ನಾನ್ ನಿನ್ ಜೊತೆ ಮಾಡಿದ್ರೆ ಆ ಸೀನೆಲ್ಲ ಇರುತ್ತೆ ಎಲ್ಲ ಕತ್ತರಿಸಾಕ್ಬಿಟ್ಟಿದ್ದಾರೆ ಅಂದ್ರು. ಕೂಡಲೇ ಅವ್ರು ಎಡಿಟ್ ಕೇಳ್ಬಿಟ್ಟು ಅದೆಲ್ಲ ತರಿಸ್ತಾರೆ, ಅದೆಲ್ಲ ತರಿಸಿ ಡಬ್ಬಿಂಗ್ ಮಾಡ್ತಾರೆ. ಕೊನೆಗೆ ಅದು ಆ ಸೀನೆಲ್ಲ ಸಿನಿಮಾದಲ್ಲಿ ಇರುತ್ತೆ. ಅದು ರಾಜ್ಕುಮಾರ್. ಅಂದ್ರೆ ರಾಜ್ಕುಮಾರ್ ಸಹ ಕಲಾವಿದರ ಬಗ್ಗೆ ಇದ್ದಂತ ಪ್ರೀತಿ ಕಾಳಜಿ ಇದೆಯಲ್ಲ, ಆತನ ಯಾವತ್ತೂ ಮರೆಯಕ್ಕಾಗೋದಿಲ್ಲ. ಹಾಗಾಗಿ ಅಂತಹ ರಾಜ್ಕುಮಾರ್ ಹೆಸರಿನಲ್ಲಿ ಮೊಟ್ಟ ಮೊದಲು ಬಾರಿಗೆ ನೀವು ಪ್ರಶಸ್ತಿ ಕೊಡ್ತಾ ಇರುವಾಗ ಅದನ್ನ ನನಗೆ ರಾಜರತ್ನ ಅಂತ ಕೊಡ್ತಾ ಇದ್ರಲ್ಲ ಸರ್ ಮಂಜಣ್ಣ, thank you. ಯಾಕೆಂದ್ರೆ ನನ್ನ ಹೆಸರಲ್ಲಿ ಆಲ್ರೆಡಿ ರಾಜ್ ಇದೆ, ಸುಂದರ್ ರಾಜ್ ಅಂತಿದೆ, ರತ್ನ ಇರಲಿಲ್ಲ ನನಗೆ. ಆ ರತ್ನವನ್ನ ಕೊಟ್ಟಂತ ಮಹಾನುಭಾವರು ನೀವುಗಳೆಲ್ಲ. ಅಲ್ಲಲ್ಲ, ಮೇಷ್ಟ್ರ ಬಗ್ಗೆ ಏನು ಹೇಳ್ಬೇಡಿ, ಅದು ರತ್ನಕ್ಕೆ ರತ್ನ ಅದು.
Diamonds among the diamonds ನಮ್ಮ ಬರ್ಗೂರ್ ಮೇಷ್ಟ್ರು. ಆ ಥರದ ಒಂದು ಖುಷಿ ಸಂತೋಷ ಇದೆ. ಅದು ನಾನು ಒಬ್ಬನೇ ಹಂಚ್ಕೊಳ್ಳಿಲ್ಲ, ನಮ್ಮ ಲಕ್ಷ್ಮಣ್ ದಾಸ್ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಅದು ಕೂಡ ನಮ್ಮ ಖುಷಿ. ಒಬ್ಬ ಹರಿಕಥಾ ಮಾಡುವ ದಾಸರು ಅದು ಬರೀ ಎಲ್ಲ ನಮ್ಮ ಪೌರಾಣಿಕದ ದೇವರುಗಳು ಅದು ಇದು ಬಗ್ಗೆ ಮಾಡ್ತಾರೆ. ಗುಬ್ಬಿ ವೀರಣ್ಣ, ಆಮೇಲೆ ಆ ಇನ್ನು ಅನೇಕ ಜನರ ಹೆಸರೆಲ್ಲ ಹೇಳಿದ್ರು ಅವರು. ಅಂಬೇಡ್ಕರ್ ಅಂಬೇಡ್ಕರ್ ಬಗ್ಗೆ ಹರಿಕತೆ ಸಹ ಮಾಡೋದು. ಸರ್ ಗ್ರೇಟ್ ಸರ್, ಈ ತರ ನಿಮ್ಮ ಕಲೆಯನ್ನು ಮುಂದುವರಿಲಿ, ನಮ್ಮ ಸಹಕಾರ ನಿಮ್ಗಿರುತ್ತೆ. ಮಂಜಣ್ಣಗೆ ಒಂದು ಮಾತು ಹೇಳ್ಬೇಕು ಅಂತಿದ್ದೆ. ಮಂಜಣ್ಣ ಇಷ್ಟು ಚೆನ್ನಾಗಿ ರಾಜ್ಕುಮಾರ್ ಅವರ ಹಾಡನ್ನ ಹಾಡ್ತಾರೆ, ಇದು ಇಡೀ ಕರ್ನಾಟಕ ತುಂಬಾ ಪಸರಿಸಬೇಕು ನಿಮ್ಮ ಕೆಲಸ. ಯಾಕೆಂದ್ರೆ ಇವತ್ತು ರಾಜ್ಕುಮಾರ್ ಕಂಠ ಇಟ್ಕೊಂಡು ಹಾಡೋರು ಯಾರು ಇಲ್ಲ ನಮ್ಮಲ್ಲಿ. ಅದು ಹಾಡಿದ್ರೆ ಹಾಡ್ತಾರೆ, ಕೇಳಕ್ಕಾಗಲ್ಲ. ರಾಜ್ಕುಮಾರ್ ತರನೇ ಹಾಡ್ಕೊಂಡು ರಾಜ್ಕುಮಾರ್ನ ಅನೇಕ ಒಳ್ಳೆ ಹಾಡುಗಳನ್ನ ಹಾಡಿದ್ದು ಇವತ್ತು ನಮ್ಗೆ ನೀವು ಫುಲ್ ಮೀಲ್ಸ್ ಕೊಟ್ಬಿಟ್ಟಿದ್ದೀರಾ. ತುಂಬಾ thanks. ಹೆಚ್ಚು ಮಾತನಾಡಕ್ ಹೋಗೋದಿಲ್ಲ, ಈಗ ಆಲ್ರೆಡಿ ಸಾಕಷ್ಟು ಸಮಯ ಆಗಿದೆ. ನನಗೆ ಈ ಪ್ರಶಸ್ತಿ ಕೊಟ್ಟು ಈ ಪ್ರಶಸ್ತಿಯಿಂದ ನನಗೆ ಮತ್ತಷ್ಟು ನನ್ನ ಈ ಕಲೆಯಲ್ಲಿ ಕೆಲಸ ಮಾಡುವ ಒಂದು ಶಕ್ತಿಯನ್ನು ತುಂಬಿದ್ದಾರೆ. ಅದಕ್ಕೆ ನಾನು ಆಭಾರಿಯಾಗಿದ್ದೀನಿ. ಧನ್ಯವಾದ ಧನ್ಯವಾದಗಳು.
ಸಿಂಗಾನಲ್ಲೂರು ಪುಟ್ಟಸ್ವಾಮಿಯವರು ಹಾಡ್ತಿದ್ದ ಹಾಡಿದು. ಅಪ್ಪ ಸಾಹೇಬ್ ಬೈತಾರೆ. ಹಾ, ಇರ್ಲಿ ಒಂದ್ ನಿಮಿಷ. ಇದು ಅಣ್ಣವರು, ಇದು ಅಣ್ಣವರ ಹಾಡು, ಇದು ಅಣ್ಣವರ ಶಕ್ತಿ, ಇದು ಅಣ್ಣವರ ಪ್ರತಿಭೆ. ರಂಗಭೂಮಿ ನಮ್ಮ ಸಾಹೇಬ್ ಹೇಳ್ದಂಗೆ ಭೂಮಿ. ಹಾಗೆ ನಮ್ಮನ್ನೆಲ್ಲ ಕರೆಸಿ ಇನ್ನು ಬೇಕಾದ ನನ್ನ ನನ್ನ ಸಾಹೇಬ್ರನ್ನ ಕೇಳ್ಕೊಳ್ತೀನಿ ನಾನು. ನಮ್ಮ ಪ್ರಕಾಶ್ ಮೂರ್ತಿ ಬಂದು ನನ್ನ ಹತ್ರ ಪುಸ್ತಕಗಳನ್ನೆಲ್ಲ ಕೊಟ್ಟು ರಾಜಕುಮಾರ್ ಅವರ ಜೀವನದ ಕಥಾಕೀರ್ತನ ಮಾಡಬೇಕು ಅಂತ ಹೇಳಿ ಹೋದ. ನಾನು ಸಾಹೇಬ್ರ ಪರ್ಮಿಷನ್ ಇಲ್ಲದೆ ನಾನು ಮಾಡೋಕ್ಕಾಗತ್ತಾ? ಎಲ್ಲಾದ್ರೂ ಉಂಟಾ? ಅವ್ರು ಹೇಳ್ಬೇಕು, ನಾನು ಮಾಡ್ಬೇಕು. ಅವ್ರು ಹೇಳಿದೊರ್ತು ನಾನು ಮಾಡಲ್ಲಪ್ಪ, ನೀನು ಹೋಗು, ಅವರಿಂದ ಪರ್ಮಿಷನ್ ತಗೊಂಡು ಬಾ ಬಾ ರಾಜ ಕಥಾ ಸಂಕೀರ್ತನ ಅವ್ರ ಜೀವನ ಚರಿತ್ರೆಯನ್ನು ಕುರಿತು ಹರಿಕಥೆ ಮಾಡ್ಬಿಡ್ತೀನಿ ನಾನು, ಸಾಹೇಬ್ರು ಒಪ್ಪಿಸ್ಕೊಂಬ ಅಂದೆ. ಇನ್ನು ಒಪ್ಸೋದ್ರಲ್ಲಿ ಇದ್ದಾನೆ ಪ್ರಕಾಶ್ ಮೂರ್ತಿ. ಅವನು ಯಾವಾಗ ಒಪ್ಪಿಸ್ಕೊಂಡು ಬರ್ತಾನೋ, ಸುಂದರ್ ಸರ್ ಯಾವಾಗ ಹೇಳ್ತಾರೋ, ಬರ್ಗೂರ್ ಸಾಹೇಬ್ರು ಯಾವಾಗ ಹೇಳ್ತಾರೋ, ಅವಾಗ ನಾನು ರಾಜ್ಕುಮಾರ್ ಅವರನ್ನು ಕರೆತು ಕುರಿತು ಕಥಾಕೀರ್ತನ ಮಾಡಿ ನನ್ನ ಬದುಕನ್ನು ಪೂರೈಸ್ಕೊಂಡ್ಬಿಡ್ತೀನಿ ನಾನು. ಇಷ್ಟು ನನ್ನ ಆಸೆ.
ಅದಕ್ಕೆ ಅವರೇ ಕಾರಣ. ನಾನು ಅವರಿಲ್ಲದೆ ಅವರ ಅವ್ರ ಮಾತಿಲ್ಲದೆ ಒಂದೇ ಒಂದು ಹೆಜ್ಜೆ ನಾನು ಮುಂದೆ ಯಾಕೆ ಇನ್ನೊಂದು ಹೇಳ್ಬಿಡ್ತೀನಿ ರೀ ನಾನು, ನನಗೆ ಅವರೇ ಅಷ್ಟೇ, ಇನ್ಯಾರು ಇಲ್ಲ. ಇದು ಸತ್ಯ.
ಬಿಡಿ.
ನಾನು ನಂಬಿರೋದು ಅವ್ರನ್ನ, ಅವರಿಂದ ನನಗೆ ಅದು ಇದು ರಂಗನಾಥ ಇಲ್ಲ, ನನಗೆ ಅಷ್ಟೇ. ನಾನು ಹುಡುಗರಿಂದ ನೋಡಿರೋದು ಮುಳ್ಳು ಹಾದಿ ನಾಟಕ ನಮ್ಮೂರಲ್ಲಿ ಮೊಟ್ಟ ಮೊದಲ ಕೃತಿ ಅದು. ಎಂ ಎಸ್ ರಾಮಲಿಂಗಪ್ಪನವರು, ಪರಶುಮೂರ್ತಿಯವರು, ಏನು ಕಥೆ ಅದು. ಎಂ ಎ ರಾಮಚಂದ್ರ ಪ್ರಿನ್ಸಿಪಾಲು, ಅವ್ರು ಹೊಟ್ಟೋಗ್ಬಿಟ್ರು ಮುಂದಕ್ಕೆ, ನಾನು ಹಿಂದೆ ಕುಳ್ಕೊಂಬಿಟ್ಟೆ. ಎಸ್ ಎಲ್ ಸಿ ಟ್ವೆಲ್ ಆಗುತ್ತೆ. ಟ್ವೆಲ್ ಆಗಿದ್ದು ಒಳ್ಳೇದಾಯ್ತು ನಾನು, ಯಾಕೆಂದ್ರೆ ನಾಟಕ ಕಂಪನಿಗೆ ಹೋಗ್ಬಿಟ್ಟೆ, ಪಾಠ ಮಾಡಿದೆ, ಎಲ್ಲ ಹಾಡಿದೆ, ಹರಿಕತೆ ಹೊಟ್ಟೋದೆ. ಗುರುರಾಜ ನಾಯ್ಡು, ಏನ್ರಿ ಗುರುರಾಜ ನಾಯ್ಡು ಅಂದ್ರೆ ಸುಮಾರು ಗಳಗಳಗಳ ಅನ್ನೋರು ಜನ. ಸುಂದರ್ ಸಾರಿಗೆ ಗೊತ್ತು, ಸಾಹೇಬ್ರಿಗೆ ಗೊತ್ತು, ಏನು ಹರಿಕತೆ ಅವ್ರದ್ದು. ಅಬ್ಬಾ, ಏನು ಅವ್ರ ಹರಿಕತೆ ಕೇಳ ಜನ ಚಾಪೆ ಹಾಕೊಂಡು ಅಯ್ಯೋ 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 ಅಯ್ಯೋ. ಬಸವನಗುಡಿ, ಅಲ್ಲಿ Kalika Parameshwari temple, N R colony, Bengaluru, Malleshwaram, Tumakuru, Hassan, Chitradurga, Ramanagara, Channapatna, ಯಾವ ಊರ್ರಿ ಗುರುರಾಜ ನಾಯ್ಡು ಅಂದ್ರೆ? ಅವರೇ ಅಣ್ಣ ಅವರೇನೆ ಒಂದ್ಸಲಿ ಅವ್ರ ಮನೇಲಿ ಸಿಂಗಾನಲ್ಲೂರಿಗೆ ನಾನು ಎಚ್ ಟಿ ಅರಸರು, ಎಚ್ ಟಿ ಅರಸು ಗೊತ್ತಿಲ್ಲ, ದೈತ್ಯ ಕಂಠೀರವಾದ ಮಹಾನುಭಾವ ಸುಂದರ್ ಸಾರಿಗೆ ಗೊತ್ತಿದೆ, ಸಾಹೇಬ್ರಿಗೂ ಗೊತ್ತಿದೆ. ಎಚ್ ಟಿ ಅರಸ್ ಅಂದ್ರೆ ಮಹಾದೇವ ಸ್ವಾಮಿ ಕಂಪ್ನಿ ಇದ್ರು, ದುರ್ಜಯನ್ ಪಾಠ ಮಾಡೋರು. ಒಂದು ಸಲ ನಕ್ಕು ಬಿಟ್ರೆ ಇಡೀ ಸ್ಟೇಜ್ ಥರ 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 ಅನ್ನೋದು. ಎಂಟನೇ ಕ್ಲಾಸ್ ಎದುರ್ಕೊಂಡ್ಬಿಡೋದು. ಅಂತ ನಟ ಎಚ್ ಟಿ ಅರಸ್. ನಾನು, ನಮ್ಮ ಗುರುಗಳು ಎಲ್ಲ ಹೋದ್ವಿ ಸಿಂಗಾನಲ್ಲೂರಿಗೆ. ಮಳೆ ಜಿಟಿ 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 ಅಂತಿದೆ. ಎಂಬತ್ತೆರಡನೇ ಇಸ್ವಿ, ಸಾವಿರದ ಒಂಬೈನೂರ ಎಂಬತ್ತೆರಡು. ಸತ್ಯ ಹರಿಶ್ಚಂದ್ರ ಕತೆ ಮಾಡೋರು ಕೂತಿದ್ದಾರೆ, ಅಮ್ಮ ಕೂತಿದ್ದಾರೆ, ಪಾರ್ವತಮ್ಮ ಅವರು, ಮಕ್ಕಳು ಕೂತಿದ್ದಾರೆ, ಇವರು ಚಿಕ್ಕ ಮಕ್ಕಳು. ಎಂಬತ್ನಾಲ್ಕು. ಅಣ್ಣ ಅವರು ಒಂದು ದೊಡ್ಡ ಉಂಗುರ ತಂದು ನಮ್ಮ ಗುರುಗಳ ಕೈಗೆ ಹಾಕಿ ನಮಸ್ಕಾರ ಮಾಡಕ್ ಹೋಗ್ಬಿಟ್ರು. ಅಣ್ಣ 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 ನಮ್ಮ ಗುರುಗಳು, ಇಲ್ಲಪ್ಪ ನೀನು ಕೀರ್ತನಕಾರ, ಈಗ ನೀನು ಕೀರ್ತನಕಾರ, ನೀನ್ ದೇವ್ರ ಸಮಾನ, ನೀನು ನಮಸ್ಕಾರ ಮಾಡ್ತೀನಿ ಅಂದ್ರು. ನಮಸ್ಕಾರ ಮಾಡೋದು ಬಿಡ್ಲಿಲ್ಲ ನಮ್ಮ ಗುರುಗಳು ಅವ್ರನ್ನ. ನಾನು ಸಾಕ್ಷಿ ಅದಕ್ಕೆ. ಸಿಂಗ ಕಾರ್ನಲ್ಲಿ ಹರಿಕತೆಗೆ ಹೋಗ್ಬಿಟ್ಟಿದ್ದೆ ನಾನು. ಶ್ರಾವಣ ಮಾಸದಲ್ಲಿ ಒಂದೊಂದು ತಿಂಗಳ ಕತೆ ಮೈಸೂರಿನಲ್ಲಿ ನಮಗೆ ಹೊಟ್ಟೆಪಾಡು ಹೊಟ್ಟೋಗ್ಬಿಡುವ ನಾವು. ಹಾಗೆ ಅಣ್ಣ ಅವರು ನಮ್ಮ ಗುರುಗಳಿಗೆ ಆಶೀರ್ವಾದ ಮಾಡಿ, ಹಾ ಸಿ ಬಿ ಮಲ್ಲಪ್ಪನವ್ರು ಹಾಡ್ತಿದ್ರ ಹಣವೇ ನಿನ್ನೆಯ ಗುಣ, ಹಾಡಪ್ಪ ಹಾಡು ಅಂದ್ರು. ಹಾಡಿದ್ರು ನಮ್ಮ ಗುರುಗಳು, ಆನಂದವಾಗಿ ಕೇಳಿದ್ರು. ಇಲ್ಲ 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 ಸರ್, ಕ್ಷಮಿಸಿ ಕ್ಷಮಿಸಿ, ಬೇಡ ಬೇಡ ಬೇಡ, ಅದೆಲ್ಲ ಮಾಡಕ್ ಹೋದ್ರೆ ಅದು ರಾಜ್ಕುಮಾರ್ ರಾತ್ರಿ ಆಗ್ಬಿಡುತ್ತೆ, ಬಹಳ ಕಷ್ಟ. ಅದರಿಂದ ಅದರಿಂದ ಬೇಡ. ಆ ಬೇಡ ಕಣ್ಣಪ್ಪದ ಒಂದೇ ಒಂದು ಕ ಏನ್ ಕೂತ್ ಮೋಹನ ಹಿಡಿಯೋ ಬೇಡ ಕಣ್ಣಪ್ಪದೊಂದು ಕನ್ಪದ್ಯ ಆಡ್ಬಿಟ್ಟು ಮುಗಿಸ್ಬಿಡ್ತೀನಿ. ಕಣ್ಣಪ್ಪ ಅಲ್ಲಲ್ಲಿ ಆಹಾರ ಹುಡುಕ್ತಾ ಬರ್ತಾನೆ, ಅಣ್ಣವ್ರು ಆಡ್ತಿದ್ದಿದ್ದು ಗಮನ ಕೇಳ್ಬೇಕು ತಾವು. ಸಿಟ್ಟು ಬಂದ್ಬಿಡುತ್ತೆ ಕಣ್ಣಪ್ಪನಿಗೆ, ಏನ್ ಆಹಾರ ಸಿಕ್ಲಿವಲ್ಲ. ನಿಂದಾಸ್ತುತಿ ಇದೆ, ಆಮೇಲೆ ಪ್ರಾರ್ಥನೆ ಇದೆ. ಆ ನಮ್ಮ ಸುಬಯ ನಮ್ಮ ಸಾಹಿತ್ಯ ಸಾಹಿತ್ಯ ಸಾಮ್ರಾಜ್ಯ ನಾಟಕ ಮಂಡಳಿ, ಅಭಿನವ ಶಿಖಾಮಣಿ ಎಂ ಸುಬ್ಬಯ್ಯನಾಡು, ಎಂ ಸುಬ್ಬಯ್ಯನಾಡುರವರ ಅದರ ಒಂದು ಕಂದಪದ್ಯ ಹೀಗಿದೆ, ಅಣ್ಣವರ ಆಡ್ತಿದ್ದಿದ್ದು. ಮುಂದೆ ಪದ ಇದೆ, ಪದ ಆಡಲ್ಲ ನಾನು.
ಕಲಿಗಾಲದಲ್ಲಿ ನಿನ್ನ ಕೇಳುವವರಿಲ್ಲೆಂದು, ಕಲಿಗಾಲದಲ್ಲಿ ನಿನ್ನ ಕೇಳುವವರಿಲ್ಲೆಂದು, ಕಲ್ಲಾಗಿ ಕಾಡಿನಲ್ಲಿ ಕುಳಿತೆಯೇಕೋ ಶಿವನೇ. ಭೋಳೆ ಶಂಕರ ನೀನು ಭಕುತರಿಗೆ ವರಗಳನ್ನು ನೀಡಿ ಹಾಳಾದ ಏನೋ. ಮಗನಾದ ಗಣಪತಿಗೆ ಮದುವೆಯನ್ನು ಮಾಡೆಂದ ಮಡತೆಯ ಹಠಕ್ಕೆ ಮನೆಗೆ ಮುನೆ ಬಿಟ್ಟ ಏನೋ. ಶೀತ ಕಿರಣನ ನೋವ ತಾಳಲಾರದೆ ನೀನು, ಶೀತ ಕಿರಣದ ನೋವ ತಾಳಲಾರದೆ ನೀನು, ಭೂತಳದಿ ಬೆಂಕಿಯನ್ನು ಕಾಸುತ್ತೀಯೇನೋ. ಒಡೆಯನೇ ನಿನಗೆ ಉಡಲು ಉಡುಪಿಲ್ಲವೇನೋ, ಒಡಲಿಗೆ ಎಡೆಯಿಲ್ಲದೆ ಬಡವಾದೆಯೇನೋ. ಮೂಢಮಗ ನಾನು ಬೇಡುವೆನು ನಿನ್ನ ಬೇಡ, ಈ ಕಣ್ಣನ ಕೈಯೇ ಬಿಡಬೇಡ. ನಮಗೆ ಈ ಪ್ರಶಸ್ತಿ ನೀಡಿ ಆ ಪ್ರಶಸ್ತಿಯ ರೂಪುರೇಷೆಗಳನ್ನು ಸಿದ್ಧಪಡಿಸಿ ನಮಗೆ ಅಭಿಮಾನವಿಟ್ಟು ನಮ್ಮ ನಾಗಭೂಷಣ್ ಪ್ರೊಫೆಸರ್ ಇಲ್ಲಿದ್ದಾರೆ. ಅವ್ರು ಬಹಳ ಕಷ್ಟಪಟ್ಟಿದ್ದಾರೆ. ನಮ್ಮ ಓ ಎನ್, ನಮ್ಮ ಲಕ್ಷ್ಮೀ ರಂಗಯ್ಯ ಇಲ್ಲೆಲ್ಲೋ ಇದ್ದಾನೆ. ಎಷ್ಟು ಹುಡುಗರು ಈ ಕಾರ್ಯಕ್ರಮ ಕಷ್ಟಪಟ್ಟಿದ್ದಾರೆ. ರಾತ್ರೋರಾತ್ರಿ ಸಾಹೇಬರ ಮನೆ ಹತ್ರ ಹೋಗೋದು, ನನ್ನ ಮನೆ ಹತ್ರ ಬರೋದು, ನನ್ ಕೇಳೋದು, ಅವ್ರಿಗೆ ಫೋನ್ ಮಾಡೋದು, ಒಂದು ಕಾರ್ಯಕ್ರಮ ಮಾಡೋದಷ್ಟು. ಅದರಲ್ಲೂ ಸಾಹೇಬರ ಕಾರ್ಯಕ್ರಮ ಮಾಡೋದಿದೆಯಲ್ಲ ಬಹಳ ಕಷ್ಟ. ಇದು ಹೇಳ್ಬಿಡ್ತೀನಿ ನಿಮಗೆ, ಅದು ಬಹಳ ಕಷ್ಟ. ಹೆಜ್ಜೆ ಹೆಜ್ಜೆಗೂ ಹೆಜ್ಜೆ ಹೆಜ್ಜೆಗೂ ಹುಷಾರಾಗಿರ್ಬೇಕು. ಏನಪ್ಪ ಅನುಭವಿಸರಿಗೆ ಗೊತ್ತದು. ಯಾಕಂದ್ರೆ ಚೆನ್ನಾಗಿ ಆಗಲಿಗಿಂತ ಅಷ್ಟೇ, ಇನ್ನೇನಿಲ್ಲ. ಸಂತೋಷ ಪಡ್ಲಿ, ಸಂಭ್ರಮಿಸ್ಲಿ, ಅವ್ರ ಗುರುತು ಹಿಡೀಲಿ, ಅವ್ರ ಪರಿಚಯ ಆಗಲಿ, ಈ ನಾಡಿಗೆ ಅವರಿಂದ ಏನೋ ಒಂದು ನಯ ಪೈಸಾ ಸಿಕ್ಲಿ, ಹಾಗೆ ಮಾಡೋಣ, ಹಂಗೆ ಪ್ರಮೋಟ್ ಮಾಡೋಣ ಅವ್ರನ್ನ ಅನ್ನೋದು ಒಂದೇ ಒಂದು ಬಿಟ್ರೆ ಯಾವುದೂ ಇಲ್ಲ ಅವ್ರಿಗೆ, ಯಾವುದೂ ಇಲ್ಲ. ಇವತ್ತು ಅಮ್ಮ ಇಲ್ಲ, ಅಮ್ಮ ಇಲ್ಲ, ರಾಜಲಕ್ಷ್ಮಿ ಮೇಡಮ್ ಇಲ್ಲ ಇವತ್ತು. ಅವರಿಲ್ಲೆಲ್ಲೋ ಇದ್ದಾರೆ ಅಂತ ನಾನು ಅನ್ಕೊಂತೀನಿ. ನೋವಾಗುತ್ತೆ ನನಗೆ, ಯಾಕೆಂದ್ರೆ ನಿರಪೇಕ್ಷರವರು, ಯಾವುದೇ ಅಪೇಕ್ಷೆ ಇಲ್ಲ, ಯಾವುದೇ ಅಪೇಕ್ಷೆ ಇಲ್ಲ ರೀ, ನಿರಪೇಕ್ಷರು. ನಾನು ಕಂಡಿದ್ದು ಬೇರೆಯವ್ರು ಹೆಂಗೋ ಗೊತ್ತಿಲ್ಲ. ನಮ್ಮ ಜಿಲ್ಲೆ, ನಮ್ಮ ಮಣ್ಣು.
ನಟರಿಗೆ ಎರಡು ಪ್ರಶಸ್ತಿ ನೀಡಬೇಕಂತೇಳಿ ತೀರ್ಮಾನ ಮಾಡಿಕೊಂಡಿದ್ದಾಗ ಇದಕ್ಕೂ ಸೂಕ್ತ ಮಾರ್ಗದರ್ಶನ ನೀಡುವಂಥ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪನವರು ಪ್ರಥಮ ವರ್ಷನೇ ಇಬ್ಬರು ಖ್ಯಾತರನ್ನು, ಕಲಾ ರಂಗಭೂಮಿ ಕಲಾವಿದರನ್ನು ಮತ್ತು ಖ್ಯಾತ ಚಲನಚಿತ್ರ ನಟರನ್ನು ಆಯ್ಕೆ ಮಾಡಿದ್ದು, ತುಂಬ ಸೂಕ್ತ ವ್ಯಕ್ತಿಗಳನ್ನು ಆಯ್ಕೆ ಮಾಡಿ ಈ ಪ್ರಶಸ್ತಿಗೆ ಒಂದು ಗೌರವ ನೀಡುವಂಥ ಕೆಲಸ ಮಾಡಿದ್ದಕ್ಕಾಗಿ ಇಬ್ಬರು ಪ್ರಶಸ್ತಿಗರನ್ನು ನಾನು ಹೃತ್ಪೂರ್ವಕ ಎಷ್ಟು ಅವಮಾನಗಳು ಸಹಿಸಿಕೊಂಡು ನಿಂತ್ಕೊಂಡ್ರಲ್ಲ, ಅದಕ್ಕೆ ಅದು ನಿದರ್ಶನ. ಆವತ್ತು ಸರ್ ಹೇಳ್ತಿದ್ರು, ಮೂರನೇ ಕ್ಲಾಸ್ ಅಂತ ಹೇಳ್ತಿದ್ರು, education is not important for success. ಅದೇ ರೀತಿ ತಮಿಳುನಾಡಿನ ಮುಖ್ಯಮಂತ್ರಿ ಅಣ್ಣಾದುರೈ ಮೂರನೇ ಕ್ಲಾಸ್ ಓದಿದ್ರು, ನಮ್ಮ ರಾಜ್ಕುಮಾರ್ ಅವರು ಮೂರನೇ ಕ್ಲಾಸ್ ಓದಿದ್ರು. ಎಜುಕೇಶನ್ಗೆ ಮತ್ತೆ ಸಾಧನೆಗೆ ಇಂಪಾರ್ಟೆಂಟ್ ಇಲ್ಲ, ಮನಸ್ಸಿನಲ್ಲಿ ಬರಬೇಕು ನಾವು ಏನ್ ಮಾಡಬೇಕಂತೇಳಿ. ಇಂಥ ಉತ್ತಮವಾದಂಥ ವ್ಯಕ್ತಿ ಬಗ್ಗೆ ನಾವು ನಮ್ಮ ಬಾಯಿಯಿಂದ ಮಾತಾಡಿದ್ದೇ ಒಂದು ನಮ್ಮ ಅದೃಷ್ಟ. ಎಷ್ಟು ಸಾರಿ ರಾಜಕುಮಾರ್ ರಾಜ್ಕುಮಾರ್ ಅಂತಿದ್ವಲ್ಲ, ಅಷ್ಟು ಜೀವನ ನಮಗೆ ಸಾರ್ಥಕವಾಗುತ್ತದೆ. ಈ ಒಂದು ಸುಂದರ ಸಂದರ್ಭದಲ್ಲಿ ಈ ಕಾರ್ಯಕ್ರಮ ಪ್ರಾಯೋಜನ ಮಾಡುವಂತ ಎಲ್ಲ ಆಯೋಜಕರಿಗೆ ನಾನು ಗೌರವಪೂರ್ವಕ ಅಭಿನಂದನೆ ತಿಳಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಂತ ಕರ್ನಾಟಕ ರಾಜ್ಯಕ್ಕೆ ಅಷ್ಟೇ ಸೀಮಿತವಾಗಿದ್ದರೆ ಈ ನೆಲದ ಅಸ್ಮಿತೆಯಾಗಿ ನಮ್ಮಂತ ಬಹಳಷ್ಟು ಜನರಿಗೆ ಆದರ್ಶಪ್ರಾಯವಾಗಿರ್ತಕ್ಕಂಥ ಪ್ರೊಫೆಸರ್ ನಾಡೋಜ ಬರಗೂರು ರಾಮಚಂದ್ರಪ್ಪ ಸರ್ ಅವರಿಗೆ ಈ ಸಂದರ್ಭದಲ್ಲಿ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಗೌರವ ವಂದನೆಗಳನ್ನ ಸಭೆಯ ಪರವಾಗಿ ಸಲ್ಲಿಸ್ತಾರೆ.